Hello dynamic traders, welcome to my channel. ಇವತ್ತು ನಾವು ಎರಡು ಸಾವಿರದ ನಾನ್ನೂರು ರೂಪಾಯಿ ಪ್ರಾಫಿಟನ್ನು ಮಾಡಿದ್ವಿ. ಇವತ್ತು ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಕಾಲ್ ಕಡೆ ಒಂದು ಆಪರ್ಚುನಿಟಿ ಇತ್ತು ಮತ್ತು ನಿಫ್ಟಿಯಲ್ಲಿ ಪುಟ್ ಕಡೆ ಒಂದು ಆಪರ್ಚುನಿಟಿ ಇತ್ತು. So as per dynamic live ನಮಗೆ ಎಲ್ಲೆಲ್ಲಿ ನಮಗೆ ಮಾರ್ಕೆಟ್ ಆಪರ್ಚುನಿಟಿ ಇತ್ತು ಅಂತ ನಾವು ನೋಡ್ತಾ ಹೋದರೆ ನೋಡಿ, ಬ್ಯಾಂಕ್ ನಿಫ್ಟಿ ಆಲ್ರೆಡಿ ನಮಗೆ ಇಂಟರ್ವೀಕಲ್ಲಿ ಬೈ ಕಡೆ ಇತ್ತು, ಆಯಿತಾ, ಲಾಂಗ್ ಸಿಗ್ನಲ್ ಬೈ ಕೊಟ್ಟಿತ್ತು. ಬಟ್ ಇವತ್ತು ನಮಗೆ ಮಾರ್ಕೆಟಲ್ಲಿ ನಾವು ಲಾಂಗ್ ಕಡೆನೇ ನಾನು ಟ್ರೈ ಮಾಡ್ತಾ ಇದ್ದೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದಕ್ಕೆ. ಬಟ್ ಎರಡು ದಿನದಿಂದ ಮಾರ್ಕೆಟ್ ಸೈಡ್ ವೇಸಲ್ಲೇ ಇತ್ತು. ಸೊ ಯಾವಾಗ ಇಲ್ಲಿ ನೋಡಿ ಮಿಡ್ ಸಿಗ್ನಲ್ ಯಾವಾಗ ನಮಗೆ ಬೈಯನ್ನು ಕೊಡ್ತು, ಸೊ ಅದು ನನಗೆ ಕ್ಲಿಯರ್ ಆಪರ್ಚುನಿಟಿ ಅಂತ ಇಲ್ಲಿ ಬೈ ಲಾಂಗ್ ಆ್ಯಕ್ಟ್ now ಅಂತ ಕೂಡ ಇಲ್ಲಿ ಮಾರ್ಕೆಟ್ ಹೇಳುತ್ತೆ. ನೋಡಿ ಆ್ಯಕ್ಷನಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಮಗೆ ಬೈ ಲಾಂಗ್ ಆ್ಯಕ್ಟ್ now ಅಂತ ಬರುತ್ತೆ. ಯಾವಾಗ ಇದು ಬೈ ಸಿಗ್ನಲ್ ಕೊಟ್ಟಿದ ತಕ್ಷಣ ನೀವು ಇವಾಗ ಬೈ ಮಾಡ್ಬೋದು ಅಂತ ಈ ಸಾಫ್ಟ್ವೇರೇ ನಮಗೆ ಹೇಳುತ್ತೆ. ಸೊ ಆವಾಗ ನಾನು ಎಂಟ್ರಿನ ತಗೊಂಡೆ. ಅಂದರೆ ಆಲ್ರೆಡಿ ನಾನು ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಿದ್ದೆ, ಬಟ್ ಯಾವಾಗ ಇದು ಬೈ ಸಿಗ್ನಲ್ ಕೊಡ್ತು ಆವಾಗ ಕನ್ಫರ್ಮ್ ಆಯಿತು. ಸೊ ಅಲ್ಲಿಂದ ನಾವು ಟ್ರೇಡನ್ನು ತಗೊಂಡಾಗ ನೋಡಿ ಇಲ್ಲಿ ಯಾವಾಗ ಪ್ರೀವಿಯಸ್ ಒಂದು ಐ ಇದೆ, ಅಂದರೆ ಪ್ರೀವಿಯಸ್ ಜಿಗ್ಜಾಗ್ ಇದೆ ನೋಡಿ, ಯಾವಾಗ ಇಲ್ಲಿ ಡೈನಮಿಕ್ ಕಾಷನ್ ಇದೆ, ಪ್ರೀವಿಯಸ್ ಡೈನಮಿಕ್ ಕಾಷನ್ ಹತ್ರ ಪ್ರೈಸ್ ಹೋದಾಗ ಅಲ್ಲಿ ನಾನು ಶಿಫ್ಟ್ ಓವರ್ನ ಮಾಡಿಕೊಂಡೆ. ಶಿಫ್ಟ್ ಓವರ್ ಅಂದರೆ ಏನು ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ, ಶಿಫ್ಟ್ ಓವರ್ ಅಂದರೆ ಇಷ್ಟೇ. ಯಾವಾಗ ನೀವು ಫಾರ್ ಎಕ್ಸಾಂಪಲ್ ಒಂದು ಟೂ ಹಂಡ್ರೆಡ್ ರುಪೀಸ್ ಪ್ರೀಮಿಯಮ್ದು ನೀವು ಬೈ ಮಾಡ್ಕೊಂಡಿರ್ತೀರ ಅಂತ ಅಂದ್ಕೊಳ್ಳಿ, ಅದು ಯಾವಾಗ ಒಂದು ಒಂದಷ್ಟು ಪ್ರಾಫಿಟಲ್ಲಿ ಆಗುತ್ತೆ ಅಥವಾ ಫಾರ್ ಎಕ್ಸಾಂಪಲ್ ಫೋರ್ ಹಂಡ್ರೆಡ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಸೊ ಆವಾಗ ನೀವು ಆ ಪೊಸಿಷನ್ನ ಎಕ್ಸಿಟ್ ಮಾಡಿ ಮತ್ತೆ ಒಂದು call option one fifty rupees ಅಥವಾ ಒನ್ ಸಿಕ್ಸ್ಟಿ ರುಪೀಸ್ ಈ ರೀತಿ ಒಂದು ಪ್ರೀಮಿಯಮ್ ಇರ್ತಕ್ಕಂಥ ಒಂದು ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡ್ಕೊಂಡು ನೀವು ಟ್ರೇಡಲ್ಲಿ ಮತ್ತೆ ಎಂಟ್ರಿ ಮಾಡಿಕೊಂಡು ಇರಬೇಕಾಗುತ್ತೆ. ಯಾಕೆಂದರೆ ನಿಮ್ಗೆ ಇನ್ನೂ ಈ ಸಾಫ್ಟ್ವೇರ್ ಎಕ್ಸಿಟನ್ನು ಕೊಟ್ಟಿಲ್ಲ, ಬಟ್ ಪ್ರೀವಿಯಸ್ ಕಾಷನ್ ಹತ್ರ ಹೋದಾಗ ಮಾರ್ಕೆಟಲ್ಲಿ ಶಿಫ್ಟ್ ಓವರ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಜಸ್ಟ್ ಪ್ರೀವಿಯಸ್ ಕಾಷನ್ ಅಂತಲ್ಲ, ಕೆಲವೊಂದು ಒಂದು ಕೆಲವೊಂದು ಪ್ಲೇಸ್ಗಳಲ್ಲಿ ನಾವು ಶಿಫ್ಟ್ ಓವರ್ನ ಮಾಡ್ಕೋಬೇಕಾಗುತ್ತೆ. ಸೊ ಇದಾದ ನಂತರ ನಮಗೆ ನೋಡಿ ಇಲ್ಲಿ ನಮಗೆ ಪ್ರಾಫಿಟ್ ಆಗಿತ್ತು. ಸೊ ಯಾವಾಗ ಮತ್ತೆ ಮಾರ್ಕೆಟ್ ಡೌನ್ ಬಂದಾಗ ಅದೇ ಒಂದು ಮಿಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಾಗ ನಾನು ನನ್ನ ಒಂದು ಪೊಸಿಷನ್ನ ಎಕ್ಸಿಟ್ ಮಾಡಿಕೊಂಡೆ ಪ್ರಾಫಿಟಲ್ಲಿ. ಸೊ ಯಾವಾಗ ಸೆಲ್ ಕೊಡ್ತು ಅಂತ ನೋಡ್ತಾ ಹೋದರೆ ನಾವು ನೋಡಿ I D ಒನ್ನಲ್ಲಿ ನಮಗೆ ಲೆವೆನ್ ತರ್ಟಿಯಲ್ಲಿ ನಮಗೆ ಸೆಲ್ ಕೊಡ್ತು. ಸೊ ಲೆವೆನ್ ತರ್ಟಿಯಲ್ಲಿ ನಮಗೆ ಸೆಲ್ ಕೊಟ್ಟಿದ ತಕ್ಷಣ ನಾನು ನನ್ನ ಒಂದು ಪೊಸಿಷನ್ನ ಎಕ್ಸಿಟ್ ಮಾಡಿಕೊಂಡೆ. ಇದಿಷ್ಟು ಬ್ಯಾಂಕ್ ನಿಫ್ಟಿ ಆಯಿತು. ಅದೇ ರೀತಿ ನಿಫ್ಟಿಯಲ್ಲಿ ಏನಾಯಿತು ಅಂತ ನೋಡಿದ್ರೆ ನೋಡಿ, ನಿಫ್ಟಿಯಲ್ಲಿ ನಮಗೆ I D ಒನ್ನಲ್ಲಿ ಯಾವುದೇ ನಮಗೆ ಲಾಂಗ್ ಸಿಗ್ನಲ್ ಬೈಕ್ ಕೊಡಲಿಲ್ಲ. ಬಟ್ ಅದರಿಂದ ನಮಗೆ ಯಾವುದೇ ಒಂದು ಲಾಂಗ್ ಸೈಡ್ ನಮಗೆ ಆಪರ್ಚುನಿಟಿ ಅಷ್ಟು ಪ್ರಾಪರಾಗಿ ಸಿಗಲಿಲ್ಲ. ಬಟ್ ನಮಗೆ ಪುಟ್ ಆಪ್ಷನಲ್ಲಿ ನಮಗೆ ಕ್ಲಿಯರ್ ಒಂದು ಆಪರ್ಚುನಿಟಿ ಸಿಕ್ತು ಫ್ರೆಂಡ್ಸ್. ಎಲ್ಲಿ ಅಂತ ನಾನು ಹೇಳ್ತೀನಿ ನೋಡಿ. ನೋಡಿ ಯಾವಾಗ ಈ ಟಾಪಲ್ಲಿ ಈ ಟಾಪಲ್ಲಿ ಯಾವಾಗ ಮಾರ್ಕೆಟ್ ರೀಚ್ ಆಯಿತು, ಸೊ ಇಲ್ಲಿ ನಮಗೆ ಡೈನಾಮಿಕ್ ಕಾಷನ್ ಜೊತೆ ಒಂದು ಜಿಗ್ಜಾಗ್ ಕೂಡ ಬಂತು. ಸೊ ಅದೇ ಟೈಮಲ್ಲಿ ಡೌಮೆಂಟಿಕ್ ಲೆವೆಲ್ ನೋಡಿ, ಡೌಮೆಂಟಿಕ್ ಮೆಥಡ್ ಲೆವೆಲ್ ಟೂ ಅಲ್ಲಿ ಡೌಮೆಂಟಿಕ್ ಮೆಥಡ್ ಲೆವೆಲ್ ಟೂ ಅಲ್ಲಿ ನಮಗೆ ಬೈ ಪುಟ್ ಆಪ್ಷನ್ ನಾವು ಅಂತ ಬಂತು. ಓಕೆ, ಅಂದರೆ ನೀವು ಇವಾಗ ಪುಟ್ ಆಪ್ಷನ್ನ ಬೈ ಮಾಡಿ ಅಂತ. ಸೊ ಯಾವಾಗ ಇದು ಹೇಳ್ತು ಬೈ ಪುಟ್ ಆಪ್ಷನ್ ನಾವು ಅಂತ, ಸೊ ಆವಾಗ ನಾನು ಒಂದು ಪುಟ್ ಆಪ್ಷನ್ನ ಬೈ ಮಾಡಿದೆ. ಸೊ ಮಾರ್ಕೆಟ್ ಯಾವಾಗ I D three in I D ತ್ರೀಯಲ್ಲಿ long signal edge point ಆಯಿತು, ಸೊ ಅಲ್ಲಿ ನಾನು ನನ್ನ ಒಂದು ಪೊಸಿಷನ್ನ ಎಕ್ಸಿಟ್ ಮಾಡಿಕೊಂಡೆ. ಅದೇ ಕೂಡ ಅದೇ ರೀತಿ ಡೌಮೆಂಟಿಕ್ ಮೆಥಡಲ್ಲೂ ಕೂಡ ಎಕ್ಸಿಟ್ ಪುಟ್ ಆಪ್ಷನ್ ನಾವು ಅಂತ ಕೂಡ ಅದು ಕೂಡ ನಮಗೆ ಇನ್ಫಾರ್ಮನ್ನು ಕೊಡ್ತು. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಯಾವಾಗ I D ತ್ರೀಯಲ್ಲಿ ಎಡ್ಜ್ ಪಾಯಿಂಟ್ ಆಯಿತು, ಒಂದು ಸ್ವಲ್ಪ ಝೂಮ್ ಹಾಕಿ ನಿಮಗೆ ತೋರಿಸ್ತೀನಿ ನೋಡಿ. ಐ ಇಲ್ಲಿ ಇಲ್ಲಿ ನಾನು ಎಂಟ್ರಿನ ತಗೊಂಡಿದ್ದೆ, ಯಾವಾಗ ಇಷ್ಟು ಡೌನ್ ಆಯಿತು, ಸೊ ಇಲ್ಲಿ ನಾನು ಎಕ್ಸಿಟ್ ಮಾಡ್ಕೊಂಡಿದ್ದೆ. ಸೊ ಇಲ್ಲೂ ಕೂಡ ನಮಗೆ ಪ್ರಾಫಿಟ್ ಆಯಿತು. ಸೊ ಇದೇ ರೀತಿ ಫಿನ್ ನಿಫ್ಟಿಲೂ ಕೂಡ ಒಂದು ಟ್ರೇಡ್ ಇತ್ತು. ಮತ್ತು ನಾಳೆನ ಟ್ರೇಡ್ ಯಾವ ರೀತಿ ಟ್ರೇಡ್ ಮಾಡಬೇಕು ಅಂತಲೂ ಕೂಡ ನಾನು ಆ್ಯಸ್ ಪರ್ Dynamic live ನಾನು ಯಾವ ರೀತಿ ಟ್ರೇಡ್ ಮಾಡ್ತೀನಿ ಅಂತಲೂ ಕೂಡ ನಾನು ಎಂಡಿಂಗಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನಾನೀಗ I D one ಚಾರ್ಟಲ್ಲಿ ಇದ್ದೀನಿ, ಸ್ವಲ್ಪ ಝೂಮ್ ಕಡಿಮೆ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಯಾವಾಗ ಬೈ ಕೊಡ್ತು, ಸೊ ಇದ್ರಲ್ಲೂ ಸೇಮ್ ಸಿಮಿಲರ್ ಇದೆ ನೋಡಿ, ಬ್ಯಾಂಕ್ ನಿಫ್ಟಿ ಥರನೇ ಸೇಮ್ ಸಿಮಿಲರ್ ಇದೆ ನೋಡಿ. ಫಿನ್ ನಿಫ್ಟಿಲಿ ನಮಗೆ ಯಾವಾಗ ಇಲ್ಲಿ I D one I D one ನಮಗೆ ಬೈ ಕೊಡ್ತು, ಸೊ ಇಲ್ಲಿ ಒಂಬತ್ತು ಐವತ್ತೈದರಲ್ಲಿ ನಮಗೆ ಬೈ ಕೊಡ್ತು. ಸೊ ಇಲ್ಲಿಂದ ಇಲ್ಲಿ ಪ್ರಾಫಿಟನ್ನು ಕ್ಯಾಪ್ಚರ್ ಮಾಡ್ಕೊಂಡು ಇಲ್ಲಿ ಕೂಡ ನಾವು ಶಿಫ್ಟ್ ಓವರನ್ನು ಮಾಡ್ಕೊಬೋದಾಗಿತ್ತು. ಸೊ ಇಲ್ಲಿ ಶಿಫ್ಟ್ ಓವರ್ನ ಮಾಡ್ಕೊಂಡು ಇಲ್ಲಿ ಯಾವಾಗ ಇದು ಸೆಲ್ ಕೊಡ್ತು ಆವಾಗ ನಮ್ಮ ಒಂದು ಪೊಸಿಷನ್ ಎಕ್ಸಿಟ್ ಮಾಡ್ಕೊಬೋದಾಗಿತ್ತು. ಬಟ್ ಇಲ್ಲಿ ನಮಗೆ ಇನ್ನೂ ಒಂದು ಕ್ಲಿಯರ್ ಬೈಯಿಂಗ್ ಬೈಯಿಂಗ್ ಸೆಂಟಿಮೆಂಟ್ ಇದೆ ನಮಗೆ ಫಿನ್ ನಿಫ್ಟಿಲಿ ನಮಗೆ ಕ್ಲಿಯರ್ ಆಗಿ ಇನ್ನೂ ಕೂಡ ಓಲ್ಡ್ ಕಾಲ್ ಆಪ್ಷನ್ ಅಂತಲೇ ಹೇಳ್ತಾ ಇದೆ. ಸೊ ಅದರಿಂದ ಫಿನ್ ನಿಫ್ಟಿಲಿ ಕೂಡ ನಮಗೆ ಕಾಲ್ ಆಪ್ಷನನ್ನು ಹೋಲ್ಡ್ ಮಾಡೋದು ಕೂಡ ಬೆಟರ್ ಆಪ್ಷನ್ ಆಗಿರುತ್ತೆ. ಅಥವಾ ನಾಳೆನೂ ಕೂಡ ಬೈಯಿಂಗ್ ಆಪರ್ಚುನಿಟಿ ನೋಡೋಂಥದ್ದು ನಮಗೆ ಗೊತ್ತಾಗುತ್ತೆ. ಸೊ ಇವಾಗ ನಾಳಿನ ಟ್ರೇಡ್ ನಾಳೆನ ಟ್ರೇಡ್ ಯಾವ ರೀತಿ ಇರುತ್ತೆ ಅಂತ ನಾನು ಆ್ಯಸ್ ಪರ್ Dynamic live ಯಾವ ರೀತಿ ಟ್ರೇಡ್ ಮಾಡ್ತೀನಿ ಅಂತ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ ಫ್ರೆಂಡ್ಸ್. ನೋಡಿ, ಮೊದಲನೇದಾಗಿ ನಾವು ನಿಫ್ಟಿಯಲ್ಲಿ ನಿಫ್ಟಿಯಲ್ಲಿ ನಾನು ಯಾವ ರೀತಿ ನಾಳೆ ಟ್ರೇಡ್ ಮಾಡ್ತೀನಿ ಅಂದರೆ ಆ್ಯಸ್ ಪರ್ Dynamic live ನೋಡಿ ಫ್ರೆಂಡ್ಸ್, ನಾಳಿನ ಟ್ರೇಡ್ ಏನಾಗಿದೆ ಅಂದರೆ ನೋಡಿ, ಆಲ್ರೆಡಿ ನಮಗೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟಿದೆ. ಬಟ್ ಇಂಟ್ರಾ ವೀಕಲ್ಲಿ ನಮಗೆ ಮಾರ್ಕೆಟ್ ಬಂದು ಇಂಟ್ರಾ ವೀಕ್ ಹತ್ರ ಇದೆ. ಆಲ್ರೆಡಿ ತ್ರೀ ಡೇಸಿಂದ ನಮಗೆ ಸೈಡ್ ವೇಸಲ್ಲಿ ಇದೆ ಮಾರ್ಕೆಟು. ನೋಡಿ, ಜೂನ್ ಟೆನ್ನಿಂದ ನಮಗೆ ಇವತ್ತಿನವರೆಗೂ ಕೂಡ ಆಲ್ಮೋಸ್ಟು ತುಂಬ ಸೈಡ್ ವೇಸಲ್ಲಿದೆ ಮಾರ್ಕೆಟು. ಯಾವಾಗ ನಮಗೆ ಲಾಂಗ್ ಸಿಗ್ನಲ್ ಸೆಲ್ ಕೊಡುತ್ತೆ, I D ತ್ರೀಯಲ್ಲಿ ಸೆಲ್ ಕೊಡಬೇಕು ಮತ್ತು ಇಂಟ್ರಾ ವೀಕಲ್ಲಿ ಕ್ಲಿಯರ್ ಸೆಲ್ ಕೊಡಬೇಕು. ಸೊ ಯಾವಾಗ ಇವೆರಡು ಸೆಲ್ ಕೊಡುತ್ತೆ, ಸೊ ಆವಾಗ ನಾನು ಮಾರ್ಕೆಟಲ್ಲಿ ನಾನು ಪುಟ್ ಕಡೆ ನಾನು ಟ್ರೇಡ್ ಮಾಡೋದಕ್ಕೆ ನಾನು ಇಂಟ್ರೆಸ್ಟ್ ಇದ್ದೀನಿ. ಸೊ ಯಾವಾಗ ಮಾರ್ಕೆಟ್ ಬೈಯಿಂಗ್ ಕಡೆ ಹೋಗುತ್ತೆ ಅಥವಾ ಮೇಲ್ಗಡೆ ಹೋಗುತ್ತೆ, ಸೊ ಆವಾಗ ನಮಗೆ ಸ್ಪೀಡ್ ಸಿಗ್ನಲ್ ಬೈಯನ್ನು ಕೊಟ್ಟಾಗ ನಾನು ಮೇಲ್ಗಡೆ ನಾನು ಟ್ರೇಡ್ ತಗೊಳ್ಳೋಕ್ಕೆ ನಾನು ಇಂಟ್ರೆಸ್ಟ್ ಇದ್ದೀನಿ. ಹೆಂಗೆ ಅಂದರೆ ನೋಡಿ, ಅಥವಾ ನಮಗೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಡೋಕ್ಕಿಂತ ಮುಂಚೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಡೋಕ್ಕಿಂತ ಮುಂಚೆ in case I D one ನೋಡಿ, I D one buy ಕೊಟ್ರು ಕೂಡ ನಮಗೆ ಅದು ಕೂಡ ಒಂದು ಬೈಯಿಂಗ್ ಆಪರ್ಚುನಿಟಿ ಆಗಿರುತ್ತೆ. ವಿತೌಟ್ ಕಾಜನ್ ಕೊಡಬೇಕು, ಮೇಲ್ಗಡೆ ಯಾವುದೇ ಕಾಜನ್ ಇರಬಾರ್ದು. ಬೈ ಕೊಟ್ಟಾಗ ವಿತೌಟ್ ಕಾಜನಲ್ಲಿ ನಮಗೆ ಬೈಯಿಂಗನ್ನು ಕೊಟ್ಟರೆ ನಾವು ಟ್ರೇಡನ್ನು ಎಕ್ಸಿಕ್ಯೂಟ್ ಮಾಡ್ಕೊತೀವಿ. ಸೊ ಇದಾದ ನಂತರ ನೆಕ್ಸ್ಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಯಾವ ರೀತಿ ಟ್ರೇಡ್ ಇರುತ್ತೆ ನಾಳೆ ಅಂತ ನಾನು ನೋಡ್ತಾ ಹೋದರೆ ನೋಡಿ ಫ್ರೆಂಡ್ಸ್, ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಆಲ್ರೆಡಿ ಡೊಮೆಟಿಕ್ ಮೆಥಡಲ್ಲಿ ನಮ್ಗೆ ಹೇಳ್ತಾ ಇದೆ ಹೋಲ್ಡ್ ಕಾಲ್ ಆಪ್ಷನ್ now ಅಂತ. ಅಂದರೆ ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಿ ಅಂತ ಹೇಳ್ತಾ ಇದೆ. ಬಟ್ ಮಾರ್ಕೆಟು ಇಲ್ಲಿಂದ ಅಪ್ಸೈಡ್ ಹೋಗೋ ಚಾನ್ಸಸ್ಸು ಕೂಡ ಇದೆ. ಇನ್ ಕೇಸ್ ಏನಾದರೂ ನಮ್ಮ ಡೈರೆಕ್ಷನ್ ತಪ್ಪಾಗಿ ಏನಾದರೂ ಮಾರ್ಕೆಟ್ ಲಾಂಗ್ ಸಿಗ್ನಲ್ ಸೆಲ್ಲನ್ನು ಕೊಟ್ಟರೆ ಅಥವಾ ಇಂಟರ್ವೀಕಲ್ಲಿ ಕೂಡ ಕ್ಲಿಯರ್ ಸೆಲ್ಲನ್ನು ಕೊಟ್ಟರೆ ನಾವು ಪುಟ್ ಕಡೆ ಅವಾಗ ನಾವು ಬೈಯನ್ನು ಪುಟ್ ಕಡೆ ನಾವು ಆಪರ್ಚುನಿಟಿನ ನಾವು ಟ್ರೇಡನ್ನು ತಗೋಬೋದು. ಸೊ ಪುಟ್ ಕಡೆ ಮಾರ್ಕೆಟು ಬರ್ತಾ ಹೋದಾಗ ಅದು ವಿತೌಟ್ ಕಾಷನನ್ನು ಬರಬೇಕು. ನೋಡಿ, ಅದೇ ಇಲ್ಲಿ ಡೊಮೆಂಟಿಕ್ ಮೆಥಡಲ್ಲೂ ಕೂಡ ಹೇಳುತ್ತೆ ನಿಮಗೆ ಬೈ ಪುಟ್ ಆಪ್ಷನ್ now ಅಂತ. ಸೊ ಆ ರೀತಿ ಹೇಳಿದಾಗ ಇನ್ ಕೇಸ್ ಯಾವುದಾದ್ರೂ ಡೈನಾಮಿಕ್ ಕಾಷನ್ ಬಂದಾಗ ಬಾಟಮಲ್ಲಿ ಅಥವಾ ಜಿಗ್ಜಾಗ್ ಏನಾದರೂ ಬಂದಾಗ ನಾವು ಶಿಫ್ಟ್ ಓವರ್ ಮಾಡ್ಕೊಬೋದು. ಇನ್ ಕೇಸ್ ಡೊಮೆಟಿಕ್ ಮೆಥಡಲ್ಲಿ ಎಕ್ಸಿಟ್ ಪುಟ್ ಆಪ್ಷನ್ now ಅಂತ ಬಂದರೂ ಕೂಡ ನಾವು ಎಕ್ಸಿಟನ್ನು ಮಾಡ್ಕೊಬೋದು. ಸೊ ಈ ರೀತಿ ಇರುತ್ತೆ ಫ್ರೆಂಡ್ಸ್. ಅದೇ ರೀತಿ ಫಿನ್ ನಿಫ್ಟಿನೂ ಕೂಡ ನೋಡ್ಬಿಡೋಣ. ಫಿನ್ ನಿಫ್ಟಿ ಕ್ಲಿಯರ್ ಆಗಿ ಬೈಯಿಂಗ್ ಆಪರ್ಚುನಿಟಿ ಕಡೆ ಇದೆ, ಅಂದರೆ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಅದು ಕೂಡ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಥರನೇ ಸಿಮಿಲಾರಿಟಿಲಿ ಟ್ರೇಡ್ ಆಗ್ತಾ ಇದೆ. ಎಲ್ಲವೂ ಕೂಡ long intra I D three ಮತ್ತು ಇಂಟ್ರಾವೀಕ್ ಲಾಂಗ್ ಎಡ್ಜ್ ಹತ್ರನೇ ಇದೆ ಮಾರ್ಕೆಟು. ಇನ್ ಕೇಸ್ ಏನಾದರೂ ಅದು ಕೂಡ ಲಾಂಗ್ ಸಿಗ್ನಲ್ ನೋಡಿ, ಸೈಡ್ ವೇಸಲ್ಲೂ ಇದೆ ಕೂಡ, ಸೈಡ್ ವೇಸಲ್ಲೂ ಕೂಡ ಇದೆ ಮಾರ್ಕೆಟ್. ನೋಡಿ, ಸೈಡ್ ವೇಸ್ ಇಲ್ಲಿ ವೈಟ್ ಲೈನ್ ಕಾಣ್ತಾ ಇದೆ ಅಲ್ಲ, ಸೊ ಇದಿದ್ದಾಗ ಮಾರ್ಕೆಟ್ ಸೈಡ್ ವೇಸ್ ಅಂತ ಆಪ್ಷನ್ ಸೆಲ್ಲಿಂಗ್ ಮಾಡೋರ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೈಡ್ ವೇಸ್ ಇದ್ದಾಗ ಮೇಲ್ಗಡೆ ಒಂದು ಕಾಲ್ ಆಪ್ಷನ್ ಸೆಲ್ ಮಾಡ್ತಾರೆ ಹಾಗೂ ಬಾಟಮಲ್ಲಿ ಪುಟ್ ಆಪ್ಷನ್ನ ಸೆಲ್ ಮಾಡ್ಕೊತಾರೆ. ಸೊ ಇದರಿಂದ ಆಪ್ಷನ್ ಸೆಲ್ಲರ್ ಸೆಲ್ಲರ್ಗೂ ಕೂಡ ತುಂಬ ಅಡ್ವಾಂಟೇಜ್ ಇದೆ. ಸೊ ಇಲ್ಲಿ ನೋಡಿ, ಯಾವಾಗ ನಮಗೆ I D three cell ಕೊಟ್ಟಾಗ ಇಂಟ್ರಾ ವೀಕ್ ಏನಾದರೂ ಎಡ್ಜ್ ಪಾಯಿಂಟ್ ಆದಾಗ ನಾವು ಆ ಒಂದು ಟ್ರೇಡನ್ನು ಅವಾಯ್ಡ್ ಮಾಡ್ತೀವಿ. ಆ ಲಾಂಗ್ ಸಿಗ್ನಲ್ಲು ಕೂಡ ಆದರೆ ಇಂಟ್ರಾ ವೀಕ್ ಲಾಂಗ್ ಸಿಗ್ನಲ್ ಕೂಡ ನಮಗೆ ಸೆಲ್ಲನ್ನು ಕ್ಲಿಯರ್ ಸೆಲ್ಲನ್ನು ಕೊಟ್ಟಾಗ ಅದು ಒಂದು ಪುಟ್ ಆಪ್ಷನ್ ಕಡೆ ಅಥವಾ ಡೌನ್ ಸೈಡ್ ಕಡೆ ಶಾರ್ಟ್ ಕಡೆ ನಮಗೆ ಕ್ಲಿಯರ್ ಆಗಿ ನಮಗೆ ಆಪರ್ಚುನಿಟಿ ಸಿಗುತ್ತೆ, ಅದು ವಿತೌಟ್ ಕಾಜನ್ ಕೊಟ್ಟಾಗ. ಸೊ ಈ ರೀತಿ ಇರುತ್ತೆ ಫ್ರೆಂಡ್ಸ್ ನಾಳಿನ ಟ್ರೇಡು. ಸೊ ತುಂಬ ಈಸಿ ಇದೆ ನಾಳೆಗೆ, ಏನು ಅಂತ ಡಿಫಿಕಲ್ಟ್ ಏನಿಲ್ಲ. ಅಥವಾ I D one I D one buy ಕೊಟ್ಟರು ಕೂಡ ಫಿನ್ ನಿಫ್ಟಿಲಿ ಒಂದು ಆಪರ್ಚುನಿಟಿ ಇದೆ ಲಾಂಗ್ ಸೈಡ್ ಕಡೆ, ಅದು ಕೂಡ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸೊ ಇದು ಈಸಿ ಮಾಡಿಕೊಡುತ್ತೆ ಫ್ರೆಂಡ್ಸ್. ನಾವು ಎಷ್ಟೇ ನಾವು ತುಂಬ ಚಾರ್ಟನ್ನು ಅನಾಲಿಸಿಸ್ ಮಾಡಿ ಅದು ಇದು ಪ್ರೈಸ್ ಆಕ್ಷನ್ ಎಲ್ಲ ನೋಡಿ ಅದೆಲ್ಲ ಮಾಡೋದಕ್ಕಿಂತ ಇದು ಕ್ಲಿಯರಾಗಿ ನಮಗೆ ಡೈರೆಕ್ಷನ್ನ ಕೊಡುತ್ತೆ. ಮತ್ತು ನಾವು ಯಾವ ಆ್ಯಕ್ಷನನ್ನು ತೊಗೊಬೇಕು, ಯಾವಾಗ ಟ್ರೇಡ್ ಮಾಡಬೇಕು, ಎಲ್ಲಿ ಎಕ್ಸಿಟ್ ಮಾಡ್ಕೋಬೇಕು ಅಂತ ನಮಗೆ ಈಸಿಯಾಗಿ ತಿಳಿಸ್ಕೊಡ್ತಾ ಹೋಗುತ್ತೆ. ನೋಡಿ, ಯಾವಾಗ ಲಾಂಗ್ ಸಿಗ್ನಲ್ ಬೈ ಕೊಡುತ್ತೆ, ಸೊ ಆವಾಗ ನಮಗೆ ಕ್ಲಿಯರ್ ಬೈ ಆಗಿ ನಮಗೆ ಕೊಟ್ಟಾಗ ವಿತೌಟ್ ಕಾಷನ್ ಕೊಟ್ಟಾಗ ನಾವು ಆ ಒಂದು ಲಾಂಗ್ ಸೈಡ್ ನಾವು ಟ್ರೇಡನ್ನು ತೆಗೆದುಕೊಳ್ಬೋದು. ಅದೇ ರೀತಿ ಈ ಕಡೆ ನೋಡ್ತಾ ಇದ್ರೆ ನಮಗೆ ಯಾವ ಸ್ಟ್ರೈಕ್ ಪ್ರೈಸನ್ನು ನಾವು ಚೂಸ್ ಮಾಡಬೇಕು ಅನ್ನೋದನ್ನು ಕೂಡ ಈ ಸಾಫ್ಟ್ವೇರ್ ನಮಗೆ ತಿಳಿಸ್ಕೊಡುತ್ತೆ. ನಮಗೆ ಸ್ಟ್ರೈಕ್ ಪ್ರೈಸ್ ಚೂಸ್ ಮಾಡೋದ್ರಲ್ಲೂ ಕೂಡ ಯಾವುದೇ ಟೆನ್ಷನ್ ಇರೋದಿಲ್ಲ. ನೋಡಿ, O T M strike price ಯಾವ್ದು ತೊಗೊಬೇಕು, ಇನ್ ಕೇಸ್ ನೀವು ಎ ಟಿ ಎಮ್ ತೊಗೊಂಡ್ರೆ ಯಾವ ಸ್ಟ್ರೈಕ್ ಪ್ರೈಸ್ ಚೂಸ್ ಮಾಡಬೇಕು, I T M ತೊಗೊಂಡ್ರೆ ಯಾವ ಸ್ಟ್ರೈಕ್ ಪ್ರೈಸನ್ನು ಯೂಸ್ ಚೂಸ್ ಮಾಡಬೇಕು, ಕಾಲ್ ಸೈಡೆ ನೀವು ಕಾಲ್ ಕಡೆ ನೀವು ಟ್ರೇಡನ್ನು ತೆಗೆದುಕೊಳ್ತಾ ಇದ್ದರೆ ಅಥವಾ ಪುಟ್ ಸೈಡ್ ನೀವು ಟ್ರೇಡ್ ಮಾಡ್ತಾ ಇದ್ದರೆ ಯಾವ್ಯಾವ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಬೇಕು ಅಂತ ನಿಮ್ಗೆ ಇದೇನೇ ಕ್ಲಾರಿಟಿನ ಕೊಡುತ್ತೆ. ಸೊ ಇದರಿಂದ ನಿಮಗೆ ಯಾವುದೇ ಒಂದು ಕನ್ಫ್ಯೂಸ್ ಇದರಲ್ಲಿ ಸಿಗೋದಿಲ್ಲ. ಸೊ ಅಷ್ಟು ಕ್ಲಿಯರಾಗಿ ಇದು ಟ್ರೇಡಿಂಗ್ ಸೆಟಪ್ಪನ್ನು ನಮಗೆ ಮಾಡಿಕೊಡುತ್ತೆ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.